ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RM Konapur Ramu ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ನಮ್ಮ ಬೆಂಗಳೂರಿನ ರಾಜಧಾನಿ, ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಒಂದು ವಿಶೇಷವಾದ ದೇವಾಲಯ ಇದೆ. ಬನ್ನಿ, ಆ ಒಂದು ದೇವಾಲಯವನ್ನು ಇವತ್ತು ನಿಮಗೆ ತೋರಿಸಲು ಹೊರಟಿದ್ದೀನಿ. ನಾನು ಮೊಟ್ಟ ಮೊದಲು ಹೊರಟಿರೋದು ಬೆಂಗಳೂರಿನ ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಹೋಗ್ತಾ ಇದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಕೆಂಪೇಗೌಡ ಬಸ್ ನಿಲ್ದಾಣ. ಅಲ್ಲಿಂದ ನಾನು ಆಟೋದಲ್ಲಿ ಹೊರಟಿದ್ದೀನಿ. ಆಟೋದಲ್ಲಿ ಹೋಗಬೇಕಾದ್ರೆ ಅಲ್ಲಿ ಒಂದು ವಿಶೇಷತೆಯನ್ನು, ಆ ಒಂದು ದೇವಾಲಯದ ವಿಶೇಷತೆಯನ್ನು ನಾನಿಲ್ಲಿ ಆಟೋದವ್ರ ಮುಖಾಂತರ ಕೇಳಿದೆ. ಆಟೋದಲ್ಲಿ ಆ ಒಂದು ದೇವಸ್ಥಾನದ ವಿವರವನ್ನು ನನಗೆ ತಿಳಿಸಿದರು. ಈಗ ಹೋಗ್ತಾ ಇದ್ದೀನಿ ನಾನು ಬೆಂಗಳೂರಿನ ಒಂದು ಪ್ರಸಿದ್ಧ ದೇವಾಲಯ. ನೀವು ಕೂಡ ಈ ಒಂದು ದೇವಾಲಯವನ್ನು ನೋಡಿಲ್ಲ ಅಂದರೆ ದಯವಿಟ್ಟು ಬಂದು ಇಲ್ಲಿಗೆ ವಿಸಿಟ್ ಕೊಡಿ. ಶ್ರೀ ಕಾಡು ಮಲ್ಲಿಕಾರ್ಜುನ ದೇವಾಲಯ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಇದು ಮಲ್ಲೇಶ್ವರಂ 15ನೇ ಕ್ರಾಸ್ನಲ್ಲಿ ನಿಮಗೆ ಸಿಗುತ್ತೆ. ಯಾರಾದರೂ ಇನ್ನೂ ಕೂಡ ಈ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟಿಲ್ಲ ಅಂದರೆ ಬನ್ನಿ, ವಿಸಿಟ್ ಕೊಡಿ. ಬಹಳ ಅದ್ಭುತವಾದಂತಹ ಒಂದು ದೇವಾಲಯ ಇಲ್ಲಿದೆ ನೋಡಿ. ಮುಂದೆ ದೇವಸ್ಥಾನದ ಮುಂದೆ ಹೂವು ಹಣ್ಣು ಎಲ್ಲ ಈ ಥರ ದೀಪವನ್ನು ಅಲ್ಲಿ ಬೆಳಗಬೇಕಂತೆ. ಹಾಗೂ ಹಣ್ಣು ಹೂವೆಲ್ಲ ತಗೊಂಡು ಮೊದಲೇ ನಾನು ಒಳಗಡೆ ಹೊರಟೆ. ನಂತರ ಒಳಗಡೆಯಲ್ಲಿ ನಮಗೆ ಒಳಗಡೆ ಹೋಗ್ತಿದ್ದಂಗೆ ಸುಮಾರು ದೇವಾಲಯಗಳು ಕಾಣ್ತವೆ. ಒಳಗಡೆ ತುಂಬ ದೇವಾಲಯಗಳಿದ್ದಾವೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಭಕ್ತಾದಿಗಳು ದಿನೇ ದಿನೇ ಬರ್ತಾನೆ ಇರ್ತಾರೆ. ಅಂತ ಒಂದು ಸುಪ್ರಸಿದ್ಧವಾದ ಈ ಒಂದು ದೇವಾಲಯ ನೋಡಿ, ನಿಮ್ಮ ಮುಂದೆ ನಾನು ಇಲ್ಲಿ ಕಾಣಿಸ್ತಾ ಇದ್ದೀನಿ ನೋಡಿ. ಭಕ್ತಿ ಪೂಜೆ ಮಾಡ್ತಾ ಇದ್ದಾರೆ ಭಕ್ತಾದಿಗಳು. ಹೀಗೆ ಸ್ನೇಹಿತರೆ, ಇದು ಒಂದು ಬಹಳ ಅದ್ಭುತವಾದ ದೇವಸ್ಥಾನ. ಇದು ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಕಂಡು ಬಂದಂಥ ಕಾಡು ಮಲ್ಲಿಕಾರ್ಜುನ ದೇವಾಲಯ ನೋಡಿ ಸ್ನೇಹಿತರೆ. ಭಕ್ತರು ತುಂಬ ಜನ ಬರ್ತಾರೆ. ಇಲ್ಲಿ ವಿಶೇಷತೆ ಏನು ಅಂತಂದರೆ, ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಪ್ರಸಾದ ಮೊಟ್ಟ ಮೊದಲಿಗೆ ಒಳಗಡೆ ಎಂಟ್ರಿ ಆದಾಗ ಇಲ್ಲಿ ನೋಡಿ ಈಶ್ವರನ ದೇವಾಲಯ ಸಿಗುತ್ತೆ. ಈ ದೇವಾಲಯಕ್ಕೆ ಮೊದಲು ನಮಸ್ಕಾರ ಮಾಡಿಕೊಂಡು ಒಳಗೆ ಹೋಗಬೇಕು. ಇಲ್ಲಿ ನಿಮಗೆ ನೋಡ್ತಾ ಇದ್ದೀರಾ ನೋಡಿ, ಹಲವಾರು ಭಕ್ತಾದಿಗಳು ಕ್ಯೂವಲ್ಲಿ ನಿಂತು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಪ್ರತಿಯೊಬ್ಬರು ದೇವಾಲಯಕ್ಕೆ ಕ್ಯೂ ನಿಂತ್ಕೊಂಡು ನೋಡಿ. ವಾಪಸ್ ಬರಬೇಕಾದ್ರೆ ಇಲ್ಲಿ ನೀವು ಮಿರರಲ್ಲಿ ನೋಡ್ಕೊಂಬರ್ಬೋದು. ಅದರೊಳಗೆ ನೋಡಿ ಹೋಮ ಕೂಡ ನಡೀತಾ ಇರುತ್ತೆ. ಒಳಗಡೆ ನೋಡಿ ನಾಗದೇವನ್ನ ನೋಡ್ಬೋದು ನೀವು. ಹಾಗೆ ಸುಮಾರು ದೇವರುಗಳನ್ನು ಇಲ್ಲಿ ನೀವು, ಹಲವಾರು ದಿವಾನು ದೇವತೆಗಳನ್ನು ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ.
ಕಾಣಿಸ್ತಾ ಇದೆ ನೋಡಿ. ಬಹಳ ಅದ್ಭುತವಾದ ಒಂದು ದೃಶ್ಯವನ್ನು ನಾವು ನೋಡ್ತಾ ಇದ್ದೀವಿ. ಇದು ಪುರಾತನ ಕಾಲದ ಒಂದು ತೇರು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಬಂದರೆ ನಾನು ನಿಮ್ಗೆ ಹೇಳಿದ್ನಲ್ಲ ಕಾಡು ಮಲ್ಲಿಕಾರ್ಜುನ ಆ ದೇವರು, ಈಗ ನೋಡಿ ಇಲ್ಲಿ ಇದೇ ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಸ್ನೇಹಿತರೆ, ನಿಮ್ಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಈ ಒಂದು ದೇವಸ್ಥಾನದ ವಿಶೇಷತೆ ಏನು ಅಂತಂದರೆ ಬನ್ನಿ ಇವಾಗ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ವಿಜೃಂಭಣೆಯಿಂದ ನಾನು ಹೋದಾಗ ಇಲ್ಲಿ, ಯಾಕಂದರೆ ಇಲ್ಲಿ ಗಂಗಮ್ಮ ತಾಯಿ ಒಂದು ಜಾತ್ರಾ ಮಹೋತ್ಸವ ನಡೀತಾ ಇತ್ತು. ನಾನು ಹೋದಾಗ ಅಲ್ಲಿ ಒಂದು ವಿಜೃಂಭಣೆಯಿಂದ ಈ ಒಂದು ಆನೆಯನ್ನು ತಯಾರಿಸಲ್ಪಟ್ಟಿತ್ತು. ನೋಡೋಕ್ಕೆ ಇದು ಜೀವಂತ ಆನೆ ಥರ ಕಾಣುತ್ತೆ, ಬಟ್ ಜೀವಂತ ಆನೆ ಅಲ್ಲ. ಬಂದಂಥ ಭಕ್ತಾದಿಗಳಿಗೆ ಇದು ಒಂದು ಬಹಳ ವಿಜೃಂಭಣೆಯಿಂದ ಕಾಣುವಂತಹ ಒಂದು ದೃಶ್ಯ. ಹಾಗೆ ನೋಡಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವನ್ನು ನಾವು ಕೂಡ ಇಲ್ಲಿ ನೋಡ್ಬೋದು. ಈಗ ಹೇಳಿದ್ನಲ್ಲ, ದಕ್ಷಿಣ ಮುಖ ನಂದಿ ತೀರ್ಥ ಕಲ್ಯಾಣ ಕ್ಷೇತ್ರ ಅಂತ ಈ ಒಂದು ಕಾಡು ಮಲ್ಲಿಕಾರ್ಜುನ ದೇವಾಲಯವನ್ನು ಕರಿತೀವಿ. ನೋಡಿ, ನಾನು ನಿಮ್ಗೆ ಹೇಳಿದೆ ಇಲ್ಲಿ ಮುಖ್ಯವಾದ ಒಂದು ವಿಶೇಷತೆ ಏನು ಅಂತ ನೋಡಿ ಈಗ ಕಾಣಿಸ್ತಾ ಇದೆ ಸ್ನೇಹಿತರೆ. ನೋಡಿ, ಇಲ್ಲಿ ಈ ಒಂದು ನಂದಿ ಬಾಯಿಯಲ್ಲಿ ನೀರು ಬರ್ತಾ ಇದೆ, ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ? ನಂದಿ ಬಾಯಿಯಲ್ಲಿ ನೀರು ಬರ್ತಾ ಇದೆ. ಅದು ಪುರಾತನ ಕಾಲದಿಂದ ಬರ್ತಾ ಇದೆ ಅಂತೆ. ಕೆಳಗಡೆ ಇಲ್ಲಿ ನೋಡಿ, ಈಶ್ವರನ ಮೇಲೆ ಆ ಒಂದು ನೀರು ಬೀಳ್ತಾ ಇದೆ. ಇದುವರೆಗೂ ಆ ನೀರು ಎಲ್ಲಿಂದ ಬರುತ್ತೆ ಅಂತ ಯಾರಿಗೂ ಕಂಡುಹಿಡಿಯಲು ಆಗಿಲ್ವಂತೆ. ಅಂತ ಒಂದು ವಿಶೇಷವಾದ ಈ ಒಂದು ಪುಣ್ಯಕ್ಷೇತ್ರಕ್ಕೆ ವಿಸಿಟ್ ಕೊಡಲೇಬೇಕು ತಪ್ಪದೆ. ಯಾರ್ಯಾರು ಈ ಒಂದು ದೇವಸ್ಥಾನವನ್ನು ನೋಡಿಲ್ಲ, ವಿಡಿಯೋ ಮಾಡ್ಕೊಂಡು ಹೋಗಿ ಬನ್ನಿ. ಹತ್ತಿರದ ಮಲ್ಲೇಶ್ವರಂನಲ್ಲಿ ಈ ಒಂದು ದೇವಾಲಯ ಇದೆ, ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಕಲ್ಯಾಣಿ ಅಂತ ಹೇಳ್ತಾರೆ. ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೆ ಬಂದರೆ ಇದು ಒಂದು ಹೊಳೆ ಅಂತ ಹೇಳ್ತಾರೆ. ನೋಡಿ, ಈ ಹೊಳೆಯಲ್ಲಿ ಆಮೆಗಳನ್ನು ನೋಡ್ಬೋದು, ಮೀನುಗಳನ್ನು ನೋಡ್ಬೋದು. ಹಾಗೆ ನೋಡಿ, ಜೊತೆಗೆ ಭಕ್ತಾದಿಗಳು ಸಾಲಾಗಿ ನಿಂತು ಅಲ್ಲಿ ಈಶ್ವರನಿಗೆ ನಮಸ್ಕಾರ ಮಾಡ್ತಾರೆ. ಮೇಲೆ ನಂದಿ ಬಾಯಲ್ಲಿ ನೀರು ಕೂಡ ಈಶ್ವರನ ಒಂದು ಪಾದಕ್ಕೆ ಅರ್ಪಣೆ ಆಗ್ತಾ ಇದೆ ಸ್ನೇಹಿತರೆ. ಜೊತೆಗೆ ಈ ಒಂದು ಪಾದಕ್ಕೆ ಅರ್ಪಣೆ ಆದಂಥ ಒಂದು ನೀರನ್ನು ಎಲ್ಲರಿಗೂ ಕೊಡ್ತಾರೆ. ಹಾಗೆ ನೋಡಿ, ನಾನು ಹೇಳಿದ್ನಲ್ಲ ಆವಾಗಲೇ ವಿಡಿಯೋ ಮುಂಚೆ, ಗಂಗಮ್ಮ ತಾಯಿಯ ಒಂದು ಜಾತ್ರಾ ಮಹೋತ್ಸವ ನಡೀತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ನೋಡಿ, ಆ ತಾಯಿಗೆ ವಿಜೃಂಭಣೆಯಿಂದ ಒಂದು ಅಭಿಷೇಕದ ಸಂದರ್ಭದಲ್ಲಿ ಹೂವಿನ ಅಲಂಕಾರದಿಂದ ಬಹಳ ಕಣ್ ತುಂಬುವಂತಹ ಒಂದು ದೃಶ್ಯವನ್ನು ನಾವು ಇಲ್ಲಿ ನೋಡ್ಬೋದು. ಬಹಳ ಹೂವಿನ ಅಲಂಕಾರದಿಂದ ಆ ತಾಯಿಯನ್ನು ಇಲ್ಲಿ ಅಲಂಕಾರಗೊಳಿಸಲಾಗಿದೆ. ಒಳಗಡೆ ಹೋದ ತಕ್ಷಣ ಮನಸ್ಸಿಗೆ ತುಂಬ ಸಂತೋಷವಾಯಿತು. ನೋಡಿ ವೀಕ್ಷಕರೇ, ಇದು ಕೂಡ ಕಾಡು ಮಲ್ಲಿಕಾರ್ಜುನ ದೇವಾಲಯದಲ್ಲಿ ಕಂಡುಬರುವಂತಹ ಒಂದು ದೇವಸ್ಥಾನ. ಬನ್ನಿ ಸ್ನೇಹಿತರೆ, ನೋಡಿ ತಾಯಿಯ ಒಂದು ಅಲಂಕಾರವನ್ನು, ಗಂಗಮ್ಮ ತಾಯಿಯ ಅಲಂಕಾರವನ್ನು ಯಾವ ರೀತಿಯಲ್ಲಿ ಅಲಂಕಾರ ಮಾಡಿದ್ದಾರೆ ಎಂಬುದನ್ನು ನೀವು ಈಗ ನೋಡ್ತಾ ಇರ್ಬೋದು.
ತಾಯಿ ನಮ್ಮೆಲ್ಲರನ್ನ ಕಾಪಾಡಲಿ ಅಂತ ಕೇಳಿಕೊಳ್ಳುತ್ತಾ, ನೋಡಿ ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬಹಳ ಅದ್ಭುತವಾಗಿ ಅಲಂಕಾರವನ್ನು ಮಾಡಿದ್ದಾರೆ. ನೋಡಿ ಮುಂದೆ ಈಗ ನೋಡಿ, ಕೊನೆಗೆ ಇದೆಲ್ಲ ನೋಡಿಕೊಂಡು ಬರಬೇಕಾದ್ರೆ ಪುನಃ ದರ್ಶನಂ ಅಂತ ಒಂದು ಬೋರ್ಡ್ ಕಾಣುತ್ತೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಅಲ್ಲಿಂದ ಹೊರಟ್ವಿ. ಹೊರಡುವಾಗ ಮತ್ತೆ ನಮಗೆ ಆಟೋ ಡ್ರೈವರ್ ಆ ಒಂದು ಸ್ಥಳದ ಬಗ್ಗೆ ಹೇಳಿದ್ರು. ಇನ್ನೂ ಕೂಡ ಈ ಒಂದು ವಿಡಿಯೋನ ನೋಡಿದ ತಕ್ಷಣ ಯಾರಿಗಾದರೂ ನೋಡಬೇಕು ಅಂತ ಅನಿಸಿದರೆ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ದೇವಾಲಯದ ಅಡ್ರೆಸ್ಸನ್ನು ಕೊಡ್ತೀನಿ. ನೀವು ಕೂಡ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ತಪ್ಪದೇ ಹೋಗಿ ಬನ್ನಿ. Thank you for watching.